ಈ ದೊಡ್ಡವ್ರ ಬಾಳ ವಿಚಿತ್ರ ರೀ. ಈ ಕಟ್ಟಿ ಮ್ಯಾಗ ಕೂತಿರ್ತಾವ ಅಂಕಲ್ಗಳ, ಸುಮ್ನ ಕರಿತಾವ್ರಿ, "ಏ ಬಾ ಇಲ್ಲಿ" ಅಂತ. ಎಂತ ಜನರೇಷನ್ ನಿಮ್ದ, ಮಂದಿನ ಹಚ್ಕೊಳಂಗಿಲ್ಲ ಅವನವನ ಅಂತ ಬೈತಾರ. ನಾ ಇವತ್ತು ಬೆಳಿಗ್ಗೆ ಹೋಗೇನಿ ರನ್ನಿಂಗ್ ಮಾಡಕ, ಒಬ್ಬ ಅಂಕಲ್ ಮಾವಿನಕಾಯ ತೆಗ್ಯಾತಾನ ಕಲ್ ಹೊಡದ. ನಾ ಹೋಗಿ ಮಾತಾಡ್ಸೇನ ಸುಮ್ನ, ಮಂದಿನ ಹಚ್ಕೋಬೇಕಂತ. "ಏನ್ರ ಅಂಕಲ್, ಮಾವಿನಕಾಯಿ ತೆಗ್ಯಾತೀರ?" ಅಂತ. ಅವ್ ಸೀರಿಯಸ್ ಒಳಗ, "ಹ್ಮ್, ತೆಗ್ಯಾತೇನಪ್ಪ." ಮಾವಿನಕಾಯಿ ಕಿಶಾ ಹಾಕೊಂಡ ಹೋಗ್ಬಿಟ್ರಿ. ಮತ್ತೇನ್ ಹಚ್ಕೊಳ್ಳೋದ್ರಿ? ಅವನ ನೆಟ್ಟಿಗೆ ಇವ್ರು ಮಾತಾಡ್ಬೇಕಲ್ಲ, ಅವಾಗ ನಾವ್ ಹಚ್ಕೋತೇವಲ್ಲ. ಅದನ್ ಕುಷ್ಠ ರೋಗ, ಹಚ್ಕೋ ಹಚ್ಕೋ ಅನ್ನಕ ಅವ್ನ ಅವನ. ಅದಿರ್ಲಿ, ಮನ್ಯಾಗೂ ಬೈತಾರ. ಏನ್ಲೇ, ಏನ್ ನೀವ? ನಮ್ ದೋಸ್ತ್ ಇರ್ತಾನ್ರಿ ನನ್ ಜೊತೆ ಲಾಸ್ಟ್ ಬೆಂಚ್ ಮುನ್ಯ, ಅವನಿಗೆ ನನಗೆ ಇಬ್ರು ಸೇರ್ ಬೈತಾರ. ಏ ಏನ್ಲೇ, ಓ ಇಬ್ಬಿಬ್ರ ಅಡ್ಡಾಡ್ತೀರಿ, ಮಂದಿನ ಸ್ವಲ್ಪ ಹಚ್ಕೋರಿ ಅಂತ. ಆಮೇಲೆ ನಾವ್ ಒಂದ್ ದಿನ ಡಿಸೈಡ್ ಮಾಡಿದ್ವು, ಅವನವ್ನ ಏನ್ ಬೇಕಾದಾಗ್ಲಿ ಮಂದಿನ ಹಚ್ಕೋಬೇಕಂತ. ಇಡೀ ಊರೆಲ್ಲ ಅಡ್ಡಾಡ್ ಬಂದ್ವಿ, ಎಲ್ಲಾರ್ ಜೊತೆ ಬೆರೆತು, ಎಲ್ಲಾರ್ ಜೊತೆ ಮಾತಾಡಿದ್ವು. ಆಮೇಲೆ ನಾವ್ ಅಪ್ಪರ್ ಕರೆದ್ರ, ಬಾಯಿಲ್ಲ ಅಂತ. ಹೆಂಗಿತ್ತು ಅನುಭವ? ಆಮೇಲೆ ನಮ್ ಲಾಸ್ಟ್ ಬೆಂಚ್ ಮುನ್ನೆ ಅಂದ, ಕಾಕಾರಿ, ಈ ಊರ್ ಮಂದಿ ಜೊತೆ ಎಲ್ಲಾ ಬೆರೆತಾದ್ಮೇಲೆ ನನ್ಗನ್ಸಿತು, ನಮ್ ಮನ್ಯಾಗಿಂದ ನಾಯಿನ ಬಹಳ ವಾಸಿ ಐತ್ರಿ ಅಂತ.